ಬಿಗ್ ಬಾಸ್ ಮನೆಯಲ್ಲಿ ನಾನು ಒಂದು ಮೂರ್ನಾಲ್ಕು ವಿಷಯದಲ್ಲಿ ತಪ್ಪು ಮಾಡಿದ್ದೀನಿ.
ತಲೆನೋವು ಗುರು.
ತಲೆನೋವು ಸಂಗೀತ ಅವ್ರಿಗೆ ಕೊಡ್ತೀನಿ.
ಶನಿ ಅಂತ ಕರೆದಿದ್ದು ನನಗೆ ಆ ವಿಷಯ ನೆನಪಿರಲ್ಲ. ಇದು ನಾನು ಮಾಡಿದ ಎರಡನೇ ತಪ್ಪು.
ಅಂತೂ ಇಂತೂ ಸೀಸನ್ ಟೆನ್ ಬಿಗ್ ಬಾಸ್ ಫಿನಾಲೆಗೆ ಆರು ಜನ ಕಂಟೆಸ್ಟೆಂಟ್ಗಳು ಹೋಗೋದು ಕನ್ಫರ್ಮ್ ಆಗಿದೆ. ಬಿಗ್ ಬಾಸ್ ಫಿನಾಲೆಗೆ ಒಂದು ದಿನ ಇರುವಾಗ ಬಿಗ್ ಬಾಸ್ ಮಿಡ್ ವೀಕ್ ಎಲಿಮಿನೇಷನ್ನ ಶಾಕನ್ನು ಕೊಟ್ಟು ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳೇ ಅರ್ಹತೆ ಇಲ್ಲದ ಒಬ್ಬ ವ್ಯಕ್ತಿಯನ್ನ ಹೊರಗೆ ಕಳಿಸಿ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಎಲ್ಲರೂ ಆಯ್ಕೆ ಮಾಡಿದ್ದು, ಬಹುಮತ ಬಂದಿದ್ದು pratapಗೆ. ಆದ್ರೆ ಇಲ್ಲಿ ಅಚ್ಚರಿ ಅಂದ್ರೆ, ಇತ್ತೀಚೆಗೆ karthik sangeetha ಸ್ನೇಹ ಒಂದಾಗಿದೆ ಅನ್ಕೊಂಡ್ರೆ sangeetha ಮತ್ತೆ karthikಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ರು. ಇಲ್ಲಿ karthikರನ್ನ ಆರು ಜನರಲ್ಲಿ ಫಿನಾಲೆಗೆ ಬರೋದಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿದ್ರು. ಇದು karthikಗೆ ಕೊಂಚ ಶಾಕ್ ಕೊಟ್ರು ಕೂಡ ಇದು sangeetha ಅವರ ಸ್ವಭಾವ, ಸಹಜವಾಗಿಯೇ karthik ಅವ್ರನ್ನ ಕೆಳಗೆ ಹಾಕ್ಲಿಕ್ಕೆ ತುಳಿಯೋಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ ಅನ್ಕೊಂಡು karthik ಕೂಡ ಸುಮ್ನಾದ್ರು. ಆದ್ರೆ ಫಿನಾಲೆಗೆ ಒಬ್ರು ಹೊರಗೆ ಬರ್ತಾರೆ, ಐದು ಜನ ಮಾತ್ರ ಫಿನಾಲೆಗೆ ಹೋಗ್ತಾರೆ ಅನ್ನೋದನ್ನ ಬಿಗ್ ಬಾಸ್ ಮತ್ತೊಮ್ಮೆ ಸುಳ್ಳಾಗ್ಸಿದ್ರು. ಆ ಆರು ಜನರನ್ನು ಫಿನಾಲೆ ಕಳಿಸಿದ್ರು. pratap ಅವರನ್ನ ಒಂದು ಶಾಕ್ ಕೊಟ್ಟು ಮತ್ತೆ ಆರು ಜನರ ಫಿನಾಲೆಯನ್ನ ಕನ್ಫರ್ಮ್ ಮಾಡಿದ್ರು. ಒಟ್ಟಾರೆ ಇಲ್ಲಿ ಮತ್ತೊಮ್ಮೆ ಕನ್ಫರ್ಮ್ ಆಗಿದೆ, karthikರನ್ನ sangeetha ಯಾವತ್ತೂ ಪಾರ್ ಮಾಡೋದಿಲ್ಲ. ಆದ್ರೆ karthik ಪಾಪ sangeethaರನ್ನ ನಂಬ್ಕೊಳ್ತಾನೆ ಇದ್ದಾರೆ. ಅಂದ್ರೆ sangeethaರನ್ನ ಇನ್ನೂ ಕೂಡ ಸ್ನೇಹದಲ್ಲಿ ಬಯಸ್ತಾ ಇದ್ರೆ ಸ್ನೇಹ ಬೇಡವೇ ಬೇಡ ಅಂತ sangeetha ಮಾತ್ರ karthikರನ್ನ ದೂರ ಇಡ್ತಾನೆ ಇದ್ದಾರೆ.